ನಾವು ಅವ್ರನ್ನ ನಾನಂತೂ ಎದುರುಗಡೆ ಇನ್ ಪರ್ಸನ್ ಭೇಟಿ ಮಾಡಿಲ್ಲ ನನ್ನ ಲೈಫಲ್ಲಿ ನಿಮ್ಮ ತಂದೆ ಅಪ್ಪಾಜಿ ಅವ್ರನ್ನ.
ಹಾಂ ಸರ್.
ಎಂಥ ವ್ಯಕ್ತಿತ್ವ ಅದು ಅಂದ್ರೆ ಅವರು ಡೇರ್ ಅಂಡ್ ಡ್ಯಾಶಿಂಗಾ, ಸಾಫ್ಟಾ, ಹೆಂಗೆ ವ್ಯಕ್ತಿತ್ವ?
ಸಾಫ್ಟ್ ಸರ್ ಆ್ಯಕ್ಚುಲಿ ಅವರು ಏನು ಆಸೆಗಳನ್ನ ಇಟ್ಕೊಳ್ಳದೆ ಇರುವಂಥ ವ್ಯಕ್ತಿ.
ಹಾ.
ಸಿನಿಮಾ ಅಂತಂದರೆ ಪ್ರಾಣ ಸರ್. ನಂತರನೇ ನಾನು ಅದೇ ಸಾರಿ ನಂತರ ಅಲ್ಲ, ಅವ್ರ ಥರ ನಾನು ಡಬ್ಬ ನನ್ನ ಮಗ ನಾನು, ಅವ್ರ ಥರ ನಾನು.
ಅವ್ರ ಥರ ನಾನು.
ಸಿನಿಮಾ ಅಂದರೆ ಪ್ರಾಣ ಸರ್ ಅವ್ರಿಗೆ. ಕೆಲಸಗಾರ ಕರ್ಕೊಂಬರ್ಬೇಕು, ರೈಟರ್ಸ್ನ ಕರ್ಕೊಂಬರ್ಬೇಕು, ನಿರ್ದೇಶಕರು ಬೇಕು, ಕಲಾವಿದರುಗಳು ಬೇಕು ಅಂತೇಳಿ ತುಂಬ ಪ್ರಯತ್ನ ಮಾಡ್ತಾರೆ.
ಹಾ
ದಿನ ಪ್ರತಿದಿನ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ. ಎಷ್ಟೋ ಜನ ಅಸೋಸಿಯೇಟ್ ಡೈರೆಕ್ಟರ್ ಆಗಿನ ಕಾಲದಲ್ಲಿ ಇದ್ದವರೆಲ್ಲ ಅವ್ರ ಶಿಷ್ಯಂದ್ರೆ ಆಲ್ಮೋಸ್ಟ್ ಆಲ್ ಆಲ್ಮೋಸ್ಟ್ ಆಲ್
ಹಾ ದೊಡ್ಡ ದೊಡ್ಡ ಸ್ಟಾರ್ ನಟರ ಒಡನಾಟ ಇತ್ತು ಅಪ್ಪಾಜಿಗೆ.
ಹ್ಞೂ ಎಲ್ರದ್ದು.
ಸೊ ನೀವು ಕೂಡ ಅದನ್ನ ಹತ್ರದಿಂದ ನೋಡ್ತಾ ಇದ್ರಿ.
ಹಾಂ ಹಾಂ ಸರ್, ತುಂಬ ಪ್ರೀತಿಸೋರು ಸರ್ ನಮ್ಮ ತಂದೆನ, ತುಂಬ ಅಂದರೆ ತುಂಬ ಪ್ರೀತಿಸೋರು.
ಏನಿತ್ತು ಅವಾಗೆಲ್ಲ ಫೀಲು?
ಯಾರೇ ಆಗಿರಲಿ, ಅಂಬರೀಷ್ ಅಣ್ಣ ಆಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ಎಲ್ಲರೂ ಎಲ್ಲರೂ ತುಂಬ ಪ್ರೀತಿಸ್ತಾ ಇದ್ರು, ರೆಸ್ಪೆಕ್ಟ್ ಮಾಡ್ತಾಯಿದ್ರು. ತುಂಬ ಬುಧವಾದ ಹೇಳ್ತಿದ್ರು, ಕುಡಿಬೇಡಿ ರಾವ್ಜಿ, ಬೇಡಿ, ಯಾಕೆ ನೀವು ಸುಮ್ಮನೆ ಇಷ್ಟು ಇದು. ಆಮೇಲೆ ವೀರಸ್ವಾಮಿ ಸಾರ್ ಅಂತೂ ನಮ್ಮ ತಂದೆ ಕಂಡ್ರೆ ಅಷ್ಟು ಪ್ರೀತಿ. ವಿ ಸೋಮಶೇಖರ್ ಸಾರು, ವಿಜಯ ರೆಡ್ಡಿ ಸಾರು, ಮತ್ತು ನಮ್ಮ ಕೆ ಎಸ್ ಆರ್ ದಾಸ್ ಸಾರು, ಮೂರು ಜನ ನನ್ನ ಗುರುಗಳು ಸರ್ ಅವರು.
ಓ ಹಾ.
ಮೂರು ಜನ ಮೂರು ಜನದ ಜೊತೆ ನಾನು ಕೆಲಸ ಮಾಡಿ ಇವತ್ತು ನಾನು ಇವತ್ತು ಇಲ್ಲಿ ನಿಂತಿರೋದು. ಎಲ್ಲರೂ ನಮ್ಮ ತಂದೆನ ಕಂಡ್ರೆ ಪ್ರೀತಿ ಸರ್. ಅವರು ತುಂಬಾ ನಮ್ಮ ತಂದೆನ ಉಳಿಸ್ಕೊಳ್ಳೋಕೆ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಅವ್ರಿಗೇನು ಕಾಡ್ತಿತ್ತು ಗೊತ್ತಿಲ್ಲ, ಏನೊಂದು ಏನಾಗಿತ್ತು ಗೊತ್ತಿಲ್ಲ ಅವ್ರಿಗೆ, ಪಾಪ ಕಳ್ಕೊಂಬಿಟ್ವಿ ನಾವು.